ಪೊಲೀಸ್ ಇಲಾಖೆ ವತಿಯಿಂದ ಮನೆ ಮನೆಗೆ ಪೊಲೀಸ್ ಎಂಬ ಕಾರ್ಯಕ್ರಮಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾಗಿರುವಂತಹ ಸಿದ್ಧಾರ್ಥ್ ಗೋಯಲ್ ಚಾಲನೆ ನೀಡಿದರು. ಡಿವೈಎಸ್ಪಿ ಗಜಾನನ ಸುತಾರ್ ಅವರ ನೇತೃತ್ವದಲ್ಲಿ ಬಾಗಲಕೋಟೆ ನಗರ, ವಿದ್ಯಾಗಿರಿ, ನವನಗರ ಸೇರಿದಂತೆ ಇತರ ಪ್ರದೇಶದಲ್ಲಿ ಮನೆ ಮನೆಗೆ ಭೇಟಿ ನೀಡಿ ಜಾಗೃತ ಮೂಡಿಸಿದರು. ಸಿಪಿಐ ಗುರುನಾಥ್ ಚವ್ಹಾಣ್ ಹಾಗೂ ನವನಗರದ ಸಿಪಿಐ ಬಿರಾದಾರ್ ಅವರ ನೇತೃತ್ವದಲ್ಲಿ ಇತರ ಪೊಲೀಸ್ ಸಿಬ್ಬಂದಿಗಳೊಂದಿಗೆ ಮನೆ ಮನೆಗೆ ಭೇಟಿ ನೀಡಿ ಮಹಿಳೆಯರಿಗೆ, ಪುರುಷರಿಗೆ ಹಾಗೂ ಚಿಕ್ಕ ಮಕ್ಕಳಿಗೆ ಜಾಗೃತ ಮೂಡಿಸಿದರು. ಏನಾದರೂ ಸಮಸ್ಯೆ ಇದ್ದಲ್ಲಿ ನೀವು ಪೊಲೀಸ್ ಠಾಣೆಗೆ ಬರುತ್ತೀರಿ, ಆದರೆ ನಿಮ್ಮ ಸಮಸ್ಯೆಯನ್ನು ಕೇಳಲು ನಾವೇ ನಿಮ್ಮ ಮನೆಗೆ ಬಂದಿದ್ದೇವೆ. ಅಕ್ಕಪಕ್ಕದಲ್ಲಿರುವಂಥ ಮನೆಗಳಿಂದ ಬರುವ ಸಮಸ್ಯೆ ಜೊತೆಗೆ ಏರಿಯಾದಲ್ಲಿ ವಾಸ ಮಾಡುತ್ತಿರುವ ಬಗ್ಗೆ ಹಾಗೂ ಇತರ ಯಾವುದೇ ಸಮಸ್ಯೆ ಇದ್ದರೂ ಮಾಹಿತಿ ನೀಡಬಹುದು.
ಮುಂಚೆ ಏನು ಏನಾರ ನಿಮ್ಮ ಸಮಸ್ಯೆಗಳಿದ್ರೆ ಡೈರೆಕ್ಟ್ ನಿಮ್ಮ
ರಿಂದಲೂ ತೊಂದರೆ ಆಗುತ್ತಿದ್ದರೆ ಮಾಹಿತಿ ನೀಡಬಹುದು ಎಂದು ಪೊಲೀಸ್ ಅಧಿಕಾರಿಗಳು ಜನತೆಗೆ ಜಾಗೃತಿ ಮೂಡಿಸಿದರು.
ಮೊಬೈಲ್ಗಳು ಯಾವ್ದಕ್ಕೆ ಆಮೇಲೆ ನಿಮ್ಮ ಹತ್ರನೇ ಬಂದು ನಿಮ್ಮ ಇಲ್ಲಿ ಏರಿಯಾದಾಗ ಏನು ಸಮಸ್ಯೆಗಳದ, ಆಮೇಲೆ ಸೈಬರ್ ಅಫೆನ್ಸ್ ಆದಾಗ ನಿಮಗೆ ಯಾವ ಥರ ಯಾರಿಗೆ ಕಾಂಟ್ಯಾಕ್ಟ್ ಮಾಡಬೇಕು, ಎಮರ್ಜೆನ್ಸಿ ನಿಮಗೆ ಏನಾದರೂ ಪೊಲೀಸ್ ಹೆಲ್ಪ್ ಬೇಕಾಗಿತ್ತು ಅಂತಂದ್ರೆ ಯಾವ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಬೇಕು.
ಇದರ ಜೊತೆಗೆ ಪ್ರತಿ ಮನೆಗೂ ಇಲಾಖೆಯ ದೂರವಾಣಿ ಸಂಖ್ಯೆ ಇರುವ ಸ್ಟಿಕ್ಕರ್ ಹಾಕಿ ಸಮಸ್ಯೆ ಇದ್ದಲ್ಲಿ ಸಂಪರ್ಕ ಮಾಡಿರಿ ಎಂದು ಎಸ್ಪಿ ಸಿದ್ಧಾರ್ಥ್ ಗೋಯಲ್ ಮಾಹಿತಿ ನೀಡಿದರು.
ಆಮೇಲೆ ಮಕ್ಕಳನ್ನು ಈ ಡ್ರಗ್ ಅಬ್ಯೂಸಿಂದ ಯಾವ ಥರ ದೂರ ಇರಿಸಬೇಕು, ಮತ್ತು ಮಕ್ಕಳಿಗೆ ಬಾಲ್ಯ ವಿವಾಹದ ಬಗ್ಗೆ ಆ, ಯಾವ ರೀತಿ ತಡಿಬೇಕು.
ಪೊಲೀಸ್ ಇಲಾಖೆಯ ಇಂಥ ನೂತನ ಯೋಜನೆಗೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆ ವ್ಯಕ್ತವಾಗಿದ್ದು, ಮಹಿಳೆಯರು ಸಹ ಸಂತಸ ವ್ಯಕ್ತಪಡಿಸಿದ್ದಾರೆ.
ಆಮೇಲೆ ನೀವು ಹೊರಗಡೆ ನಿಮ್ಮ ಮೋಟ್ರ್ ಸೈಕಲ್ಲು ಮತ್ತು ಅಥವಾ ಕಾರು ತೊಗೊಂಡು ಹೋಗ್ಬೇಕಾದ್ರೆ ನಮ್ಮ ಆ, ಏನು ಸೆಕ್ಯೂರಿಟಿ ಮೆಜರ್ಸನ್ನು ಇರ್ಬೇಕು ಅನ್ನೋದ್ರ ಬಗ್ಗೆ, ಸೀಟ್ ಬೆಲ್ಟ್ ಆಗಿರ್ಬೋದು, ಹೆಲ್ಮೆಟ್ ಆಗಿರ್ಬೋದು, ಮತ್ತು ಅವಕ್ಕೆ ಡಾಕ್ಯುಮೆಂಟ್ಸ್ ಅದಾವಿಲ್ಲೋ ಅನ್ನೋದ್ರ ಬಗ್ಗೆ ಕನ್ಫರ್ಮ್ ಮಾಡ್ಕೊಂಡು ನೀವು ಹೊರಗಡೆ ಹೋಗ್ತಕ್ಕದ್ದು. ಮತ್ತು ಇತ್ತಿತ್ತಲಾಗಿ ಇಲ್ಲಿ ಬಹಳಷ್ಟು ಕಳ್ತನ ಆಗ್ತವೆ. ಆ ಕಳ್ತನ ಆಗೋದನ್ನು ಹ್ಯಾಗೆ ತಡಿಬೇಕಂತಂದರೆ ಬಂಗಾರ ಆಭರಣಗಳು ಅವು ಇದ್ದಲ್ಲಿ ಬ್ಯಾಂಕ್ನಲ್ಲಿ ಇಡಬೇಕು. ಜೊತೆಗೆ ನೀವು ಎಲ್ಲ ಅವಶ್ಯಕತೆ ಇತ್ತು ಹೋದಾಗ ಯಾರೂ ಇರಲಿಲ್ಲ ಅಂತಂದ್ರೆ ಸಮೀಪದಲ್ಲಿ ನಮ್ಮ ಪೊಲೀಸ್ ಸ್ಟೇಷನ್ಗೆ ಒಂದು ಒಂದು ಸರಿ ತಿಳಿಸಿದರೆ ರಾತ್ರಿ ಬೀಟ್ನಲ್ಲಿ ಬಂದಾಗ ಒಂದು ಸರಿ ನಿಮ್ಮ ಮನೆ ಚೆಕ್ ಮಾಡಿ ಹೋಗ್ತಾರೆ. ಇಂಥವೆಲ್ಲ ಕಾನ್ಸೆಪ್ಟ್ ಇಟ್ಕೊಂಡು ಪೊಲೀಸರನ್ನ ಒಂಚೂರು ಪಬ್ಲಿಕ್ ಜೊತೆ ಕಾಂಟ್ಯಾಕ್ಟ್ ಇಟ್ಕೊಂಡು ಒಳ್ಳೆ ಸ- ಸಂಬಂಧ ಬೆಳೆಸ್ಲಿಕ್ಕಂತ ಇದೊಂದು ಕಾನ್ಸೆಪ್ಟ್ ಇಟ್ಕೊಂಡೈತೆ. ಆ ಆ ಪ್ರಕಾರ ಒಂದು ತಮಗೆಲ್ಲರಿಗೂ ಅವೇರ್ನೆಸ್ ಮೂಲಕ ನಮ್ಮ ಎಸ್ ಪಿ ಸಾಹೇಬ್ ಬಂದಿದ್ದಾರೆ, ಹಾಗೆ ಡಿ ಎಸ್ ಪಿ ಸಾಹೇಬ್ ಇದ್ದಾರೆ. ಇವರು ಎಸ್ ಬಿ ಅವರು ಇದೇನು ಇದು ಮನೆ ಮನೆ ಪೊಲೀಸ್ ಪಾಂಪ್ಲೆಂಟ್ ಹೊಡೆದು ನಮಗೆ ಒಂದು ಅವೇರ್ನೆಸ್ ಕೊಡ್ಲಿಕ್ಕೆ ಬಂದಿದ್ದಾರೆ, ಅವರು ಕೂಡ ಬಂದಿದ್ದಾರೆ. ಹಾಗಾಗಿ ಇವತ್ತಿನ ದಿವಸ ನೀವು ಪೊಲೀಸರ ಭಯ ಅನ್ನೋದು ಒಂದು ಬಿಟ್ಕೊಂಡು ನಮ್ಮವರೇ ಪೊಲೀಸರು ಅನ್ನುವಂಥದ್ದು ಒಂದು ಕಾನ್ಸೆಪ್ಟ್ ಇರಲಿ ನಿಮ್ಮ ಹತ್ರ. ಮತ್ತು ನಿಮಗೆ ಹೆಲ್ಪ್ ಬೇಕಾತಂದ್ರೆ ಒನ್ ಒನ್ ಟೂಗೆ ಇಮಿಡಿಯೇಟ್ ಆಗಿ ಪೊಲೀಸ್ ಸರ್ವಿಸ್ ಬೇಕಾದ್ರೆ immediate one one two call ಮಾಡಿದೆ ಐದು ನಿಮಿಷದಲ್ಲಿ ಆ, ಈ, ನಮ್ಮ ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ.
ನೀವು ನೀವು ಇದ್ದಲ್ಲೇ ಪೊಲೀಸ್ ಬರ್ತಾರೆ.
ಇದ್ದೀವಿ. ಅವ್ರು ಈಗಾಗಲೇ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನಾನು ಎರಡನೇ ಪಾಯಿಂಟ್ ಆ್ಯಡ್ ಮಾಡ್ತೀನಿ. ಇದು ನಮ್ಮ ಹೋಮ್ ಮಿನಿಸ್ಟರ್ ಸಾಹೇಬ್ರದ್ದು ಪೆಟ್ ಪ್ರಾಜೆಕ್ಟ್. ಅವರೇ ಇಡೀ ಸ್ಟೇಟಲ್ಲಿ ಅವರು ಚಾಲನೆ ಕೊಡ್ತಾ ಇದ್ದಾರೆ. ಇಡೀ ಸ್ಟೇಟಲ್ಲಿ ನಮ್ಮದು ಫಾರ್ ಎಕ್ಸಾಂಪಲ್ ಬಾಗಲಕೋಟೆಯಲ್ಲಿ ನಾಲ್ಕು ಲಕ್ಷ ಮನೆಗಳು ಇದೆ, ಇಪ್ಪತ್ತು ಲಕ್ಷ ಜನಸಂಖ್ಯೆ ಇದೆ. ನಾವು ಇಡೀ ಜನಸಂಖ್ಯೆ ಎಲ್ಲ ಮನೆಗಳು ಕವರ್ ಮಾಡ್ತಾ ಇದ್ದೀವಿ, ಡ್ರೈವರ್ ಬೇಸಿಸ್ ಮೇಲೆ ಕವರ್ ಮಾಡ್ತಾ ಇದ್ದೀವಿ. ಮುಂಚೆ ಕೂಡ ಒಂದಿನ ಮಾಡಿದ್ದೀವಿ. ಈ ತಿಂಗಳು ಈ ಪ್ರತಿ ವಾರ ಒಂದಿನ ನಾವು ಹೋಗ್ತೀವಿ. ನಮ್ದು ಏನು ಕ ಪ್ಲಸ್ ಈ ನಮ್ಮ ಇದರಲ್ಲಿ ನಮಗೆ ಎಸ್ ಬಿ ಐ ಅವರು ತುಂಬ ಕಾಪರೇಟ್ ಮಾಡ್ತಾ ಇದ್ದಾರೆ. ಅವ್ರ ಪಾರ್ಟ್ನರ್ಶಿಪ್ದಲ್ಲಿ ನಾವು ಮಾಡ್ತಾ ಇದ್ದೀವಿ. ನಮಗೆ ಪೂರ್ತಿ ಸಹಕಾರ ಕೊಟ್ಟಿದ್ದಾರೆ. ಏನು ಮಟೀರಿಯಲ್ ಬೇಕು, ಏನು ಅವ್ರದ್ದು ಕೂಡ ವರ್ಕ್ ಫೋರ್ಸ್ ಇರುತ್ತೆ. ಪ್ಲಸ್ ಇದರಲ್ಲಿ ಕೆಲವು ಟಾಪಿಕ್ಗಳು ಇದೆ, ಸೈಬರ್ ಕ್ರೈಮ್ ಇರಲಿ, ಬೇರೆ ಇರಲಿ, ಅವರು ಎಲ್ಲರಿಗೂ ಯೂಸ್ ಆಗುತ್ತೆ. ಸೊ ಅವರು ಕೂಡ ನಮ್ಮ ಜೊತೆಗೆ ಇದ್ದಾರೆ. ಎಲ್ಲ ಇಡೀ ಡಿಸ್ಟಿಕ್ಕಲ್ಲಿ ನಮ್ಮ ಜೊತೆಗೆ ಎಲ್ಲ ಕಡೆ ಹೋಗ್ತಾ ಇದ್ದಾರೆ. ಪ್ಲಸ್ ಇದರಲ್ಲಿ ನಮ್ಮದು ಏನಿದೆ, ಪೊಲೀಸ್ ರಿಲೇಷನ್ಶಿಪ್ ಒನ್ ಟೈಮ್ಗೆ ಮಾತ್ರ ಇರಬಾರದು. ಏನಿದೆ, ತಮಗೆ ಭಯ ಇದ್ರೆ, ಏನು ಸಮಸ್ಯೆ ಬಂದರೆ ಮಾತ್ರ ಪೊಲೀಸ್ ನೆನಪು ಬರಂತ ಅಂತ ಏನಿಲ್ಲ. ಒಳ್ಳೆ ರಿಲೇಷನ್ಶಿಪ್ ನಾವು ಇಟ್ಕೋಬೇಕು. ನಾವು ಎಲ್ಲ ಜಿಲ್ಲೆದು ಸೇರಿ ಪೊಲೀಸ್ ಫೋರ್ಸ್ ಎಷ್ಟಿದ್ವಿ? ಒಂದು ಸಾವಿರ ಇದ್ದೀವಿ. ಜಿಲ್ಲೆದು ಪಾಪ್ಯುಲೇಷನ್ ಜನಸಂಖ್ಯೆ ಎಷ್ಟಿದೆ?
ಒಂದು
ಇಪ್ಪತ್ತು ಲಕ್ಷ.
ಇಪ್ಪತ್ತು ಲಕ್ಷ ಇಪ್ಪತ್ತು ಒಂದು
ಜಿಲ್ಲೆದ
ಇಪ್ಪತ್ತು ಲಕ್ಷ ಜಿಲ್ಲೆದು.
ಜಿಲ್ಲೆ.
ಜಿಲ್ಲೆ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಎಲ್ಲ ನಮಗೆ ಇಪ್ಪತ್ತು ಲಕ್ಷ ನಮಗೆ ಸಹಕಾರ ಕೊಟ್ಟರೆ ಅಂದರೆ ನಮ್ಮ ಫೋರ್ಸ್ ಶಕ್ತಿ ಎಷ್ಟು ಜಾಸ್ತಿ ಆಗುತ್ತೆ. ಇದೇ ರೀತಿ ನಾವು ಎಸ್ ಬಿ ಐ ಅಲ್ಲಿ ತುಂಬಾ ಜನ ಕೆಲಸ ಮಾಡ್ತಾರೆ. ಅವ್ರಿಗೆ ಕೂಡ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ಅವರು ಈಗಾಗಲೇ ನಮಗೆ ಸಹಾಯ ಕೊಡ್ತಾ ಇದ್ದಾರೆ. ದಯವಿಟ್ಟು ಇದರಲ್ಲಿ ಬೇರೆ ಬೇರೆ ನಂಬರ್ ಇದೆ. ಒಂದ್ ನಂಬರ್ ಈಗಾಗಲೇ ಇವರು ಮೆನ್ಷನ್ ಮಾಡಿದ್ದಾರೆ, one one two general emergency number. ಅದು ಬಿಟ್ಟು ಬೇರೆ ಸ್ಪೆಸಿಫಿಕ್ ಎಮರ್ಜೆನ್ಸಿ ಇದೆ, ಅದಕ್ಕೆ ಕೂಡ ಕೆಲವು ಹೆಲ್ಪ್ ಲೈನ್ ಇದೆ, ಗೌರ್ಮೆಂಟ್ ಕಡೆಯಿಂದ ಚಾಲನೆ ಆಗಿದೆ. ದಯವಿಟ್ಟು ನಮಗೆ ಹೆಲ್ಪ್ ಮಾಡಿ. ಪ್ಲಸ್ ಏನಾದರೂ ಸಸ್ಪೆಕ್ಟ್ ವ್ಯಕ್ತಿ ತಮ್ಮ ಕಣ್ಣಿಗೆ ಬಂದರೆ ಇಮಿಡಿಯೇಟ್ಲಿ ಲೋಕಲ್ ಸ್ಟೇಷನ್ಗೆ ಇನ್ಫಾರ್ಮ್ ಇನ್ಫಾರ್ಮ್ ಮಾಡಿ. ನಮ್ಮ ಜೊತೆಗೆ ಯಾವಾಗಲೂ ಇದ್ದೇ ಇರ್ತೀವಿ.
ಈ ಸರ್ ಹೇಳ್ದಂಗೆ ಲಾಕರ್ ಫೆಸಿಲಿಟಿ ಹೇಳಿದ್ರಲ್ಲ ಸರ್, ಆಭರಣ ಎಲ್ಲ, ಆ ಲಾಕರ್ ಫೆಸಿಲಿಟಿ ನಮ್ಮ ಬ್ಯಾಂಕಲ್ಲಿ ಇದೆ.
S B I.
ಹಾಂ, ಇಲ್ಲಿ ಒಂದು ಮಾಡ್ತಾ ಇದ್ದೇವೆ, ವಿದ್ಯಾಗಿರಿಗೂ ಮಾಡ್ತಾ ಇದ್ದೇವೆ.
ಈಗ ಇಲ್ಲಿ ಈಗ ಇಲ್ಲೇ ಒಂದು ಬ್ರ್ಯಾಂಚ್ ಮಾಡಿ ಹಾಕ್ಬೋದು ಸರ್.
ಒಂದು ಫೋಟೋ ತಗೊಳ್ಳೋಣ.
ಪೊಲೀಸ್ ಸ್ಟೇಷನ್ ಹೋಗಿ ಭಯ ಪಡ್ತೀರಿ, ಪೊಲೀಸರು ಅಂದ್ರೆ ಭಯ ಇರುತ್ತೆ. ಪೊಲೀಸರು ಭಯ ಅಲ್ಲ, ಭರವಸೆ. ಆಮೇಲೆ ನಮ್ಮ ನಮ್ಮ ನಡುವೆ ಏನೊಂದು ಕಮ್ಯುನಿಕೇಶನ್ ಗ್ಯಾಪ್ ಇದೆ, ಅದು ಹೋಗ್ಬೇಕು. ಪೊಲೀಸರು ಏನೊಂದು ಸರ್ವಿಸಸ್ ಕೊಡ್ತಾ ಇದ್ದಾರೆ ನಾಗರಿಕರಿಗೆ, ಹಿರಿಯ ನಾಗರಿಕರಿಗೆ, ಅದೆಲ್ಲ ಗೊತ್ತಾಗ್ಬೇಕು. ಏನಾದ್ರು ಎಮರ್ಜೆನ್ಸಿ ಬಂದ್ರೆ, ಏನಾದ್ರು ಒಂದು ಸನ್ನಿವೇಶಗಳು ಬಂದ್ರೆ ಯಾವ ತರ ಪೊಲೀಸ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಒಂದು ಪಾಂಪ್ಲೆಟ್ ಮಾಡಿದೇವಮ್ಮ. ಅದರಲ್ಲಿ ನಮ್ಮ ಎಸ್ ಬಿ ಅವರು ಸಹಕಾರ ಕೊಟ್ಟಿದ್ದಾರೆ. ಯಾವಾಗ ಏನು ಮಾಡಿದ್ರೆ ಯಾವ ನಂಬರ್ಗೆ ಫೋನ್ ಮಾಡಬೇಕು ಅಂತಾನೂ ಇದೆ. ಸೈಬರ್ ಕ್ರೈಮ್ ಆದ್ರೆ ಏನು ಮಾಡಬೇಕು, ಆ ಥರ ಎಲ್ಲ ಇದೆ. ದಯವಿಟ್ಟು ಅದ್ರ ಬಗ್ಗೆ ಸ್ವಲ್ಪ ನಾವು ಎಲ್ಲ ಅಂಟಿಸಿರ್ತೀವಿ. ನಿಮ್ಗೆ ಏನಾದ್ರೂ ಸಹಾಯ ಸಹಕಾರ ಬೇಕಾದ್ರೆ ಈ ನಂಬರ್ಗಳಿಗೆ ಎನಿ ಟೈಮ್ ಕಾಂಟ್ಯಾಕ್ಟ್ ಮಾಡ್ಬೋದು.
ದಯವಿಟ್ಟು ಮತ್ತೆ ಇವರು ಬೀಟಲ್ಲಿ ಕೂಡ ರೆಗ್ಯುಲರ್ ಆಗಿ ಮಾಡಬೇಕು ಅಂತ ಏನಿಲ್ಲ, ಯಾವಾಗಲೂ ಈ ನಂಬರಲ್ಲಿ ಫೋನ್ ಮಾಡಬಹುದು. ಅವರು ಹಂಡ್ರೆಡ್ ಪರ್ಸೆಂಟ್ ನಮಗೆ ರೆಸ್ಪಾಂಡ್ ಮಾಡ್ತಾರೆ.
ಪೊಲೀಸರು ನಿಮ್ಮ ಜೊತೆ ಯಾವತ್ತೂ ಇರ್ತೀವಿ. ಯಾರಿಗೆ ಬಂದಿದ್ವಿ, ಅರ್ಥ ಆಯ್ತಾ?
ಸರಿ.
ನನಗೆ ಪೊಲೀಸ್ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಮ್ಮ. ಅದರಲ್ಲಿ ಈಗ ನಾವು ಇಲ್ಲೇ ವಿದ್ಯಾಗಿರಿಗೆ ಬಂದಿದ್ದೀವಿ. ಎಸ್ ಪಿ ಸರ್, ನಾನು ಡಿ ಎಸ್ ಪಿ ಕೆಲಸ ಮಾಡ್ತೇನೆ, ನಮ್ಮ ಇನ್ಸ್ಪೆಕ್ಟರ್ಸು ಹಾಗೆ ಎಸ್ ಬಿ ಅವರು ಇಲ್ಲಿದ್ದಾರೆ. ಸುಮಾರು ವಿಷಯದ ಬಗ್ಗೆ, ಕೆಲವೊಂದು ವಿಷಯಗಳ ಬಗ್ಗೆ ನಿಮಗೆ ಒಂದು ಅವೇರ್ನೆಸ್ ಕೊಡೋಕ್ಕೆ ನಾವು ಬಂದಿದ್ದೀವಿ.
ಹಾಂ
ಒಂದು ಮಹಿಳೆ ಮಕ್ಕಳ ವಿಷಯ ಆಗಿರ್ಬೋದು, ಸೈಬರ್ ಕ್ರೈಮ್ ಆಗಿರ್ಬೋದು, ಕಳ್ಳತನಗಳನ್ನ ಹೇಗೆ ನಿಯಂತ್ರಿಸಬೇಕಾಗಿರ್ಬೋದು, ನಿಮ್ಮ ಮನೇಲಿ ಹೆಂಗ್ ಹುಡುಗರಿದ್ರೆ ಅವ್ರನ್ನ ಯಾವ ಥರ ಈ ಗುಟ್ಕಾ ಮಾವ ಇಂದ ದೂರ ಇಡಬೇಕಾಗಿರ್ಬೋದು, ಡ್ರಗ್ಸಿಂದ ದೂರ ಆಗಿರ್ಬೇಕಾಗಿರ್ಬೋದು, ಹಾಗೇನೆ ಹೆಣ್ಮಕ್ಳಿಗೆ ಹೊರಗಡೆ ಹೋದಾಗ ಅವ್ರ ಸುರಕ್ಷತೆ ಬಗ್ಗೆ ನಾವು ಒಂದು ಇದೊಂದು ಸ್ಟಿಕ್ಕರ್ ಮಾಡಿದೀವಿ ಅಮ್ಮ.
ಹಾಂ
ಆಮೇಲೆ ಏನಾದರೂ ಎಮರ್ಜೆನ್ಸಿ ಬಂದಾಗ ಪೊಲೀಸ್ನ ಯಾವ ಥರ ಕಾಂಟ್ಯಾಕ್ಟ್ ಮಾಡಬೇಕು, ಯಾವ ಎಮರ್ಜೆನ್ಸಿ ಹೆಲ್ಪ್ ಲೈನ್.
ಪಬ್ಲಿಕ್ ನಮ್ಮ ಪೊಲೀಸ್ ಸ್ಟೇಷನ್ಗೆ ಬರ್ತಾ ಇರ್ತಾರೆ, ಆದ್ರೆ ನಾವು ಕೂಡ ಅವ್ರ ಮನೆಗೆ ಹೋಗಿ ಕೇಳ್ಕೋಬೇಕು ಏನ್ ಸಮಸ್ಯೆ ಇದೆ ಅಂತ.
ಆಯ್ತು, ಹೌದು, ಆಯ್ತು.
ಮತ್ತೆ ಪೊಲೀಸ್ ಮತ್ತೆ ಪಬ್ಲಿಕ್ ಮಧ್ಯದಲ್ಲಿ ಇದು ಏನು ನಾವು ಫಿಯರ್ ಅಂತ ಇಂತ ಏನು ಸಮಸ್ಯೆ ಬಂದ್ರೆ ಮಾತ್ರ ನಾವು ಪೊಲೀಸ್ಗೆ ಹೋಗ್ತೀವಿ, ಯಾಕೆ ಹೋಗ್ಬೇಕು ಅಂತ ಒಂದು ವಾತಾವರಣ ಇರುತ್ತೆ.
ಹಾಂ, ಹ್ಞೂ,
ಅದು ಬದಲಾವಣೆ ಆಗ್ಬೇಕು ಅಂತ ನಾವು ಫ್ರೆಂಡ್ ತರ ಕೆಲಸ ಮಾಡ್ಬೇಕು ಇರ್ಬೇಕು ಅಷ್ಟೇ ಆ ಉದ್ದೇಶನ.
ಅಂದರೆ ಫ್ರೆಂಡ್ಲಿ ಟೈಪ್ ಇದು ಮಾಡಬೇಕು. ಹಾಂ
ಆ ಉದ್ದೇಶದಲ್ಲಿ ಎಸ್ ಬಿ ಐ ಅವರು ಕೂಡ ನಮಗೆ ತುಂಬಾ ಕಾಪರೇಟ್ ಮಾಡಿದ್ದಾರೆ.
ಹ್ಞೂ,
ಈ ಅವ್ರ ಜೊತೆ ಪಾರ್ಟ್ನರ್ಶಿಪ್ ಅಲ್ಲಿ ನಾವು ಮಾಡ್ತಾ ಇದ್ದೀವಿ, ನಮಗೆ ಪೂರ್ತಿ ಸಹಕಾರ.
ಸರಿ.
ಮನೆ ಪೊಲೀಸಿಂಗ್ ಕಾರ್ಯಕ್ರಮ ಬಗ್ಗೆ ತಮ್ಮೆಲ್ಲರಿಗೆ ಆಲ್ರೆಡಿ ಈಗಾಗಲೇ ಗೊತ್ತಿದೆ. ನಮ್ಮ ಹೋಮ್ ಮಿನಿಸ್ಟರ್ ಅವರು ಈ ಪ್ರೋಗ್ರಾಮ್ಗೆ ಚಾಲನೆ ಕೊಟ್ಟಿದ್ದಾರೆ. ಈ ಮನೆ ಮನೆ ಪೊಲೀಸಿಂಗ್ ಕನ್ಸೆಪ್ಟ್ ಏನಿದೆ, ಪೊಲೀಸ್ ಅವರೇ ಎಲ್ಲ ಮನೆಗೆ ಹೋಗಬೇಕು, ಅವ್ರದ್ದು ಏನ್ ಸಮಸ್ಯೆ ಇದೆ, ಏನ್ ಗ್ರಿವೆನ್ಸಸ್ ಇದೆ, ನಮ್ಮ ಇಲಾಖೆಗೆ ಸಂಬಂಧಪಟ್ಟ ಇರಲಿ ಬೇರೆ ಇಲಾಖೆಗೆ ಸಂಬಂಧಪಟ್ಟ ಇರಲಿ, ನಾವು ಹೋಗಿ ಅವರಿಗೆ ಆ ಸ್ಪಾಟ್ ಅಲ್ಲಿ ಹೋಗಿ ರಿಸಾಲ್ವ್ ಮಾಡೋದು ಉದ್ದೇಶದಿಂದ ನಾವು ಹೋಗ್ತಾ ಇದ್ದೀವಿ. ಈಗಾಗಲೇ ಒನ್ ರೌಂಡ್ ನಾವು ಮಾಡಿದ್ದೀವಿ. ಈ ಇವತ್ತು ಡೇಟಿನ ನಾವು ಇನ್ನೊಂದು ಸೆಕೆಂಡ್ ರೌಂಡ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಮ್ಮ ಇಡೀ ಜಿಲ್ಲೆಯಲ್ಲಿ ಎಂಟು ನೂರು ಜನ ಸಿಬ್ಬಂದಿ ಇದ್ದಾರೆ, ಆಫೀಸರ್ ಸಿಬ್ಬಂದಿ ಎಲ್ಲ ಸೇರಿ. ಅವರು ಪ್ರತಿಯೊಬ್ರು ಇವತ್ತು ಒಂದ್ ದಿನಾಗೆ ಎಲ್ಲ ಮನೆಗೆ ಹೋಗ್ತಾರೆ. ಕನಿಷ್ಠದಿಂದ ಕನಿಷ್ಠ ಐವತ್ತಿಂದ ನೂರು ಮನೆ ಕವರ್ ಆಗ್ಬೇಕು. ನಮ್ಮ ಟಾರ್ಗೆಟ್ ಏನಿದೆ, ಇವತ್ತು ಒನ್ ಡೇ ಅಲ್ಲಿ ಎಂಟು ನೂರು ಜನ ಪೊಲೀಸ್ ಸಿಬ್ಬಂದಿ, ಇಡೀ ಬಾಗಲಕೋಟೆ ಜಿಲ್ಲೆದು ಎಲ್ಲ ಸಿಬ್ಬಂದಿ ಆಫೀಸರ್ ಎಲ್ಲ ಮನೆಗಳು ಹೋದ್ರೆ ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಮನೆ ಕವರ್ ಮಾಡಕ್ಕೆ ನಮ್ದು ಟಾರ್ಗೆಟ್ ಇದೆ. ಮತ್ತೆ ಈ ಟಾರ್ಗೆಟ್ ನಾವು ಯಾಕೆ ಕೊಟ್ಟಿದ್ದೀವಿ, because ಒಂದೇ ದಿನ ಎಲ್ಲರೂ ಹೋದ್ರೆ ಆ ಇಂಪ್ಯಾಕ್ಟ್ ಜಾಸ್ತಿ ಕಾಣುತ್ತೆ, ಪಬ್ಲಿಕ್ಗೆ ಕೂಡ ಆಗತ್ತೆ, ಮೀಡಿಯಾಗೆ ಕೂಡ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಕೂಡ ಇದರ ಬಗ್ಗೆ ನಮಗೆ ಜನ ಕವರೇಜ್ ಕೊಡಿ. ಅದರ ಬಗ್ಗೆ ಏನು ನಮ್ಮ ಈ ಈ ಮನೆ ಮನೆ ಪೊಲೀಸ್ ಕಾರ್ಯಕ್ರಮ ಮುಖಾಂತರ ನಾವು ಏನು ಅವೇರ್ನೆಸ್ ಕೊಡ್ತಾ ಇದ್ದೀವಿ, ಅದಕ್ಕೆ ತಮ್ಮ ಮುಖಾಂತರ ಜಾಸ್ತಿ ಆ ಶಬ್ದ ಏನಿದೆ ಜಾಸ್ತಿ ಸ್ಪ್ರೆಡ್ ಆಗುತ್ತೆ. ಅದಕ್ಕೆ ನಂದು ತಮ್ಮಿಂದ ರಿಕ್ವೆಸ್ಟ್ ಇದೆ.
ಆ, ನಮಸ್ತೆ, ನಾವು ವಿದ್ಯಾಗಿರಿ ಫೋರ್ಟೀನ್ ಕ್ರಾಸಿಂದ ಇವತ್ತು ಬೆಳಗಿನ ಜಾವ ಬ- ಪೊಲೀಸ್ ಇಲಾಖೆಯ ಕೆ ಅಧಿಕ ಉನ್ನತ ಅಧಿಕಾರಿಗಳು ಹಾಗೂ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಅಧಿಕಾರಿಗಳು ಮನೆ ಮನೆಗೆ ವಿಸಿಟ್ ಮಾಡಿದ್ರು. ಪಬ್ಲಿಕ್ಕಿಗೆ ಯಾವ ರೀತಿ ಅವೇರ್ನೆಸ್ ಇರಬೇಕು ಟು ಅವಾಯ್ಡ್ the crime ಅಂತ. ಆ, ಇಲ್ಲಿ ನಾವು ಒಂದು ಅವ್ರು ಏನು ಸ್ಟೆಪ್ ತಗೊಳ್ತಾ ಇದ್ದಾರೆ ಒಳ್ಳೇದು ಅನಿಸ್ತು ಅಂದ್ರೆ, prevention is better than curing ಅಂತ. ಆ, ಆಗೋಕ್ಕಿಂತ ಮುಂಚೆನೆ ಅವೇರ್ನೆಸ್ ಕೊಟ್ರೆ ಆ, ಒಳ್ಳೇದು ಅಂತ ಅನ್ನೋ ಅವ್ರ ಒಂದು ಜಾಗೃತಿ ಮೂಡಿಸೋ ಅಭಿಯಾನ ಬಹಳ ಇಷ್ಟ ಆಯ್ತು. ಪ್ಲಸ್ ಎಲ್ಲ ಆಫೀಸರ್ಸು ಮನೆಗೆ ಬಂದಿರೋದ್ರಿಂದ ನಮಗೆ ಆ, ಏನೋ ಒಂದು ಫ್ರೆಂಡ್ಲಿ ಆಗಿ ಅವರು ಬಹಳ ಇದು ಮಾಡಿ ಹೇಳಿದ್ರು. ಆ, ನಾವು ಕಂಪ್ಲೇಂಟ್ ಮಾಡಕ್ ಹೋಗಕ್ಕೂ ಭಯ ಪಡುವಂತ ಸನ್ನಿವೇಶ ಇತ್ತು ಪೊಲೀಸ್ ಸ್ಟೇಷನ್ಗೆ ಆ ಥರ. ಅದಕ್ಕೆ ಅವ್ರು ಅದನ್ನ ಅವಾಯ್ಡ್ ಮಾಡ್ಲಿಕ್ಕೆ ಅಂತ ಹೇಳಿ ಒಂದು ಹೆಲ್ಪ್ ಲೈನ್ಸ್ ಎಲ್ಲ ಕೊಟ್ಟಿದ್ದಾರೆ.
ಎಸ್ ಪಿ ಅವರೇ ಬಂದಿದ್ದಾರೆ.
ಎಸ್ ಪಿ ಅವರು ಖುದ್ದಾಗಿ ಎಸ್ ಪಿ ಅವರು, ಡಿ ಎಸ್ ಪಿ ಅವರು ಎಲ್ಲ ಬಂದಿದ್ರು. ಆ, ಒಳ್ಳೆ ಫ್ರೆಂಡ್ ಆಗಿ ಫ್ರೆಂಡ್ಲಿ ಆಗಿ ಅವರು ನಮ್ಮ ಜೊತೆ ಸಂವಾದ ನಡೆಸಿ ಯಾವುದೇ ರೀತಿ ಎನಿ ಟೈಮ್ ನಮಗೆ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಒಂದು ಆಶ್ವಾಸನೆ. Thank you.
ಹೆಸರು?
ಅಖಿಲ ಭಾರತ ಯೋಗ ಮತ್ತು ನಿಸರ್ಗ ಚಿಕಿತ್ಸಾ ಸಮ್ಮೇಳನವನ್ನು ಅಕ್ಟೋಬರ್ ಇಪ್ಪತ್ನಾಲ್ಕರಿಂದ ಮೂರು ದಿನಗಳ ಕಾಲ ಜಿಲ್ಲೆಯ ಧಾರ್ಮಿಕ ಕ್ಷೇತ್ರವಾಗಿರುವಂತಹ ಕೂಡಲ ಸಂಗಮದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಶಿರೂರಿನ ವಿಜಯ ಮಹಾಂತ ತೀರ್ಥ ಡಾಕ್ಟರ್ ಬಸವಲಿಂಗ ಸ್ವಾಮೀಜಿ ತಿಳಿಸಿದ್ದಾರೆ. ಅವರು ಬಾಗಲಕೋಟೆಯ ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಇಳಕಲ್ ಚಿತ್ತರಗಿ ವಿಜಯ ಮಹಾಂತೇಶ್ವರ ಸಂಸ್ಥಾನ ಮಠ ಹಾಗೂ ಶಿರೂರಿನ ವಿಜಯ ಮಹಾಂತೇಶ್ವರ ತೀರ್ಥ ಇವರ ಸಹಯೋಗದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ ಎಂದರು. ನಿಸರ್ಗ ಚಿಕಿತ್ಸಾದಿಂದ ಮನುಷ್ಯನ ಆರೋಗ್ಯ ಪೂರ್ಣವಾಗಿರಬಹುದು. ಈ ಎಲ್ಲ ವಿಷಯಗಳನ್ನು ತಿಳಿಸಲು ವಿಶೇಷ ಉಪನ್ಯಾಸ ಹಾಗೂ ವಿವಿಧ ಯೋಗಗಳ ಆಸನಗಳ ಬಗ್ಗೆ ಮಹತ್ವ ತಿಳಿಸಿಕೊಡಲಾಗುವುದು. ಯೋಗಗಳ ಬಗ್ಗೆ ಹಾಗೂ ನೈಸರ್ಗಿಕ ಚಿಕಿತ್ಸೆಗಳ ಬಗ್ಗೆ ಸಮ್ಮೇಳನಗಳ ಅವಶ್ಯವಾಗಿದ್ದು, ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಸಹಯೋಗದಲ್ಲಿ ಒಂದು ಸಮೂಹ ಕ್ರಾಂತಿ ಆಗಬೇಕಾಗಿದೆ ಎಂದು ಶ್ರೀಗಳು ತಿಳಿಸಿದರು.
ಅಂತ ನಾಳೆ ಅಕ್ಟೋಬರ್ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರರಂದ ಅಖಿಲ ಭಾರತ ಯೋಗ ಮತ್ತು ನಿಸರ್ಗ ಚಿಕಿತ್ಸಾ ಸಮ್ಮೇಳನ ಮೂರು ದಿವಸ ನಡೀತದ. ಅದಕ್ಕಾಗಿ ನಾವರು ಸಿ ಎಮ್ ಅವ್ರದ್ದು ಡೇಟ್ ಬರ್ಸಿ ಬಂದಿದ್ದೀವಿ. ಆರೋಗ್ಯ ಮಂತ್ರಿಗಳ ಕಾಶಪ್ಪನವ್ರನ್ನ ಕರ್ಕೊಂಡ ಆರೋಗ್ಯ ಮಂತ್ರಿಗಳ ಪ ಇದನ್ನ ಇಪ್ಪತ್ನಾಲ್ಕನೇ ತಾರೀಕು ದಿವಸ ಬರ್ಸಿ ಬಂದಿದ್ದೀವಿ. ಮತ್ತು ಒಬ್ಬ ಭಾಳಷ್ಟು ನಿಸರ್ಗ ಚಿಕಿತ್ಸಾ ತಜ್ಞರು ಇಡೀ ರಾಷ್ಟ್ರದಿಂದನ ಸುಮಾರು ಒಂದು ಮುನ್ನೂರು ಜನ, ಮೂರು ಸಾವಿರ ಜನ ಪ್ರತಿನಿಧಿಗಳು, ಡೆಲಿಗೇಟ್ಸ್ ಬ ಬರ್ತಾರೆ. ಅದ್ರ ಸಲುವಾಗಿ ಅಕಾಮಿಡೇಷನ್ನ ಮತ್ತು ಸಮುದಾಯ ಭವನ ಅದು ಬುಕ್ ಮಾಡಿದ್ದೀವಿ. ಬಸವ ಭವನ ಏನು ಸಮುದಾಯ ಭವನ ಅದು ಕೂಡಲ ಸಂಗಮ. ಅದಕ್ಕೆ ಕೂಡಲ ಸಂಗಮದಾಗ ಅವ್ರಿಗೆಲ್ಲ ಮೂರು ದಿವಸ ವಸತಿ ವ್ಯವಸ್ಥೆ, ಪ್ರಸಾದ ವ್ಯವಸ್ಥೆ, ಪ್ರಸಾದ ಅಂದರೆ ಊಟದ ವ್ಯವಸ್ಥೆ ಎಲ್ಲ ಇರ್ತದೆ. ಮತ್ತು ಅವರಿಗೆಲ್ಲ ಪ್ರತಿನಿಧಿ ಶುಲ್ಕ ಅಂತ ಏನ ಅವರಿಗೆ ಇದನ್ನ ಮಾಡಿರ್ತೀವಿ. ಅವರಿಗೆಲ್ಲ ಮೂರು ದಿವ್ಸ ಫೆಸಿಲಿಟಿ ಕೊಡ್ತೀವಿ. ಮೂರು ದಿವ್ಸ ಪ್ರಸಾದ ಮತ್ತು ವಸತಿ ವ್ಯವಸ್ಥೆ ಹೊರಗಿನಿಂದ ಬಂದವರು. ಅದಕ್ಕಾಗಿ ಈ ಯೋಗ ನಿಸರ್ಗ ಚಿಕಿತ್ಸೆ ಸಮ್ಮೇಳನ ಈಗಿನ ದಿವಸದಾಗ ಒಂದು ಯುಗದ ಅವಶ್ಯಕತೆ. ಯಾಕಂದ್ರೆ ಆರೋಗ್ಯ ಅನ್ನೋದು ಶ್ರೀ ಸಾಮಾನ್ಯಗ ಮರೀಚಿಕೆ ಆಗ್ಲಾತದ. ಅವರಿಗೆ ಪಾಪ ಇದು ಪಾಶ್ಚಾತ್ಯ ವೈದ್ಯ ವಿಜ್ಞಾನ ಏನದ ಅಲೋಪತಿ ಸಾಮಾನ್ಯ ಜನರಿಗೆ ಖರ್ಚುದಾಯಕ ಆಗ್ತದ ಭಾಳ, ಅದು ಅವ್ರಿಗೆ ಎಟಕಂಗಿಲ್ಲ. ಮತ್ತು ಕಾಂಪ್ಲಿಕೇಟ್ ಅದ, ಸೈಡ್ ಎಫೆಕ್ಟ್ಸು, ಅಡ್ವರ್ಸ್ ಎಫೆಕ್ಟ್ಸು. ಆದ್ರೆ ನಿಸರ್ಗ ಚಿಕಿತ್ಸಾ ಇದು.
ಬಾಗಲಕೋಟೆಯ ನಗರದಲ್ಲಿ ಬಿಜೆಪಿ ಪಕ್ಷದ ಯುವ ಮೋರ್ಚಾ ಘಟಕದ ವತಿಯಿಂದ ನಮೋ ಮ್ಯಾರಥಾನ್ ಹಾಗೂ ಜಿಎಸ್ಟಿ ಇಳಿಕೆಯ ಸಂಭ್ರಮದ ಆಚರಣೆ ನಡೆಸಲಾಯಿತು. ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಆವರಣದಿಂದ ಪ್ರಾರಂಭವಾದ ಮೆರವಣಿಗೆ ಬಸವೇಶ್ವರ ವೃತ್ತದವರೆಗೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಬಗ್ಗೆ ಘೋಷಣೆಗಳನ್ನು ಹಾಕುತ್ತಾ, ಜಯಕಾರಗಳನ್ನು ಹಾಕುತ್ತಾ ಮೆರವಣಿಗೆಯಲ್ಲಿ ನಡೆಸಲಾಯಿತು. ಮಾಜಿ ಶಾಸಕರಾಗಿರುವಂತಹ ವೀರಣ್ಣ ಚರಂತಿಮಠ ಹಾಗೂ ರಾಜ್ಯಸಭಾ ಸದಸ್ಯರಾಗಿರುವಂತಹ ನಾರಾಯಣ ಸಾಬ್ ಭಾಂಡಗೆ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾಗಿರುವಂತಹ ವೀರಣ್ಣ ಚರಂತಿಮಠ ಅವರು ಮಾತನಾಡಿ, ನಾಗರಿಕ ಹಿತವನ್ನು ಬಯಸುವ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಈ ದೇಶದ ಆಶಾಕಿರಣವಾಗಿದ್ದು, ತೆರಿಗೆಯನ್ನು ಇಳಿಸುವುದರ ಮೂಲಕ ಬಡವರಿಗೆ ಆಗುವಂತಹ ಹೊರೆಯನ್ನು ಕಡಿಮೆ ಮಾಡಿದ್ದಾರೆ. ಈ ಮೂಲಕ ನವರಾತ್ರಿಗೆ ವಿಶೇಷ ಕೊಡುಗೆ ನೀಡಿದ್ದಾರೆ ಎಂದು ಅವರು ಅಭಿನಂದನೆಗಳು ತಿಳಿಸಿದರು. ಇದೇ ಸಂದರ್ಭದಲ್ಲಿ ರಾಜ್ಯಸಭಾ ಸದಸ್ಯರಾಗಿರುವಂತಹ ನಾರಾಯಣ ಸಾಬ್ ಭಾಂಡಗೆ ಮಾತನಾಡಿ, ಇದುವರೆಗೂ ತೆರಿಗೆಯನ್ನು ಹೆಚ್ಚು ಮಾಡುವುದನ್ನು ನಾವು ನೋಡಿದ್ದೇವೆ. ಆದರೆ ಇದೇ ಮೊದಲ ಬಾರಿಗೆ ತೆರಿಗೆಯನ್ನು ಇಳಿಸುವಂತ ಕೆಲಸ ಕೇಂದ್ರ ಸರ್ಕಾರ ಮಾಡಿದೆ. ಈ ಜಿಎಸ್ಟಿ ಇಳಿಕೆಯಿಂದ ದೇಶದ ಎಲ್ಲ ಸಾಮಾನ್ಯ ಜನರಿಗೂ ಅನುಕೂಲವಾಗಲಿದೆ ಎಂದು ತಿಳಿಸಿದರು.
ನಮ್ಮ ಜಿಲ್ಲೆಯ ಅಧ್ಯಕ್ಷರು ಆದಂತ ಶಾಂತಗೌಡ ಪಾಟೀಲ್ ಸರ್ಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೂ ನಮ್ಮ ರಾಜ್ಯಸಭಾ ಸದಸ್ಯರು ನಾರಾಯಣ ಸಾಬ್ ಬಾಳಿ ಅವರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೂ ಲಚ್ಚು ಕಚ್ಚೇಶಣ್ಣರಿಗೂ ಹಾಗೂ ಶಿವಾನಂದ ಟೋಳಿ ಅವರಿಗೂ, ರೇವಣ್ಣರಿಗೂ, ರಾಜು ನಾಯ್ಕ ಹಾಗೂ ಜಿ ಎಸ್ ಟಿಯನ್ನ ಇಳಿಸಿ ದೇಶಕ್ಕೆ ಒಂದು ಕೊಡುಗೆಯನ್ನು ನೀಡಿ.
ದೇಶಕ್ಕಾಗಿ ಇವತ್ತು ನಾವು ಇವತ್ತು ಈ ಉತ್ಸವವನ್ನು ಸಂತೋಷದಿಂದ ವ್ಯಕ್ತ ಮಾಡ್ತಾ ಇದ್ದೇವೆ ಅನ್ನತಕ್ಕಂಥದ್ದು ನಮಗೆಲ್ಲರಿಗೆ ಈಗಲೇ ಗೊತ್ತಿದೆ. ಈ ಜಿ ಎಸ್ ಟಿ ಇಳಿಸಿದ್ರಿಂದ ಇದು ಸಂಪೂರ್ಣ ದೇಶದ ಜನರಿಗೆ ಲಾಭ ಆಗ್ತದೆ. ಕೆಲವರು ಏನೋ ತಿಳಿದಾರೆ, ಕೇವಲ ಬಿಜೆಪಿ ಕಾರ್ಯಕರ್ತರಿಗೆ ಲಾಭ ಆಗ್ತದೆ ಅಂತ ಹೇಳಿದ್ದಾರೆ. ಇದು ಎಲ್ಲರಿಗೂ ಲಾಭ ಆಗ್ತದೆ, ವಿಶೇಷವಾಗಿ ಸಾಮಾನ್ಯ ಜನರಿಗೆ. ಸ್ವಾತಂತ್ರ್ಯ ಸಿಕ್ಕ ನಂತರ ರೇಟ್ಗಳನ್ನು ಏರುವುದು ನೋಡಿದ್ದೇವೆ. ಸ್ವಾತಂತ್ರ್ಯ ಸಿಕ್ಕ ನಂತರ ಪ್ರಥಮ ಬಾರಿಗೆ ನಮ್ಮ ದೇಶದ ಪ್ರಧಾನಮಂತ್ರಿ ಜಿ ಎಸ್ ಟಿಯನ್ನು ಇಳಿಸಿ ರೇಟ್ಗಳನ್ನು ಇಳಿಸೋದು ಮಾಡಿದ್ದಾರೆ. ಅದಕ್ಕೆ ದೇಶದ ಪರವಾಗಿ ಅವರಿಗೆ ನಾವೆಲ್ಲರೂ ಕೂಡ ಅಭಿನಂದನೆಯನ್ನು ಸಲ್ಲಿಸೋಣ. ಬಂಧುಗಳೇ, ಇದು ಜನರಿಗೆ ಮನವರಿಕೆ ಮಾಡಿಕೊಡ್ಬೇಕು.
ಬೊಕ್ಕಸಕ್ಕೆ ಸುಮಾರು ಮೂರು ಲಕ್ಷ ಕೋಟಿ ರೂಪಾಯಿ ಕೇಂದ್ರ ಸರ್ಕಾರಕ್ಕೆ ಭಾರ ಆಗ್ತದೆ ಇದು ಇಳಿಸುವುದರಿಂದ. ಆದರೆ ಎದಕ್ಕೆ ಮಾಡಿದ್ರು? ಸಾಮಾನ್ಯ ಜನತೆ ಅವರಿಗೆ ಕಡಿಮೆ ರೇಟ್ನಲ್ಲಿ ಸಿಗಬೇಕು. ಸುಮಾರು ಎರಡು ನೂರಕ್ಕಿಂತಲೂ ಹೆಚ್ಚು ವಸ್ತುಗಳು ಇವತ್ತು ಕಡಿಮೆ ರೇಟಿಗೆ ಸಿಗ್ತಾ ಇವೆ. ಇದು ಜನರಿಗೆ ಗೊತ್ತಾಗಬೇಕು.
ಮಹಾನವಮಿಗೆ ಏನು ಒಂದು ಗಿಫ್ಟ್ ಕೊಟ್ಟರು, ಜಿ ಎಸ್ ಟಿ ಇಳಿಕೆ ಮಾಡಿ. ಮೊದಲು ಇಪ್ಪತ್ತೆಂಟು ಪರ್ಸೆಂಟು, ಹನ್ನೆರಡು ಪರ್ಸೆಂಟು, ಐದು ಪರ್ಸೆಂಟ್ ಇರುವಂತಹ ಜಿ ಎಸ್ ಟಿಯನ್ನ ನೂರಕ್ಕೆ ತೊಂಬತ್ತು ಐಟಮ್ಗಳನ್ನ ಬರೀ ಐದು ಪರ್ಸೆಂಟ್ ನಲ್ಲಿ ತಂದು ಕೆಲವು ಕೆಲವು ವಸ್ತುಗಳನ್ನ ಇಪ್ಪ ಇಪ್ಪತ್ತೆಂಟು ಪರ್ಸೆಂಟ್ ನಲ್ಲಿ ಇಟ್ಟು ಇವತ್ತು ಸಾವಿರಾರು ಕೋಟಿಗಳನ್ನ ಬಡವರಿಗೆ ಹೊರೆಯನ್ನು ಕಡಿಮೆ ಮಾಡಿ ಒಂದು ದಸರಾ ಮಹಾನವಮಿಯ ಗಿಫ್ಟ್ ಅನ್ನು ಕೊಟ್ಟದ್ದನ್ನ ನಾವು ಇವತ್ತಿನ ದಿನ ವಿಜಯೋತ್ಸವ ಅಂತೇಳಿ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಇವತ್ತು ಬೀಳೂರು ಅಜ್ಜವರ ಗುಡಿಯಿಂದ ಹಿಡಿದು ಬಸವೇಶ್ವರ ಸರ್ಕಲ್ ವರೆಗೆ ಮ್ಯಾರಥಾನ್ ಅಲ್ಲಿ ನಾವೆಲ್ಲ ಬಂದು ಇವತ್ತು ಈ ದೇಶಕ್ಕೆ ಏನಾದರೂ ಆಶಾಕಿರಣ ಅಂತ ಅಂತಿದ್ರೆ ಅದು ನರೇಂದ್ರ ಮೋದಿ ಅವರು. ಅವರು ಇರದಿದ್ರೆ ಇವತ್ತು ಈ ದೇಶದ ಪರಿಸ್ಥಿತಿ ಏನಾಗ್ತಿತ್ತು ಅನ್ನೋದನ್ನ ನಾವೆಲ್ಲ ಒಂದು ನಿಮಿಷ ವಿಚಾರ ಮಾಡಿ ನೋಡ್ಬೇಕು. ಏನು ಜಿ ಎಸ್ ಟಿ ಮೊನ್ನೆ ತಾನೇ ಇನ್ಕಮ್ ಟ್ಯಾಕ್ಸ್ ಅಲ್ಲಿಯೂ ಕೂಡ ಅನೇಕ ಜನರಿಗೆ ಎಕ್ಸಂಪ್ಷನ್ ಕೊಟ್ಟರು. ಅದರ ಜನಗಳಿಗೆ ಜನರಿಗಾಗಿ ನಾಗರಿಕೋ ಭವ ಅಂತ ಹೇಳಿದ್ರೆ ಅವ್ರು ನಿನ್ನೆ ನಾಗರಿಕರ ಹಿತವನ್ನ ಬಯಸುವುದೇ ನಮ್ಮ ಸರ್ಕಾರದ ಕರ್ತವ್ಯ ಅನ್ನುವಂತ ಮಾತನ್ನ ಹೇಳಿ ಜನಗಳಿಗೆ ಅದೆಷ್ಟು ಭಾರವನ್ನ ಕಡಿಮೆ ಮಾಡಿದ್ದಾರೆ ಅಂತ ಹೇಳಿದ್ರೆ ನಾವು ಇವತ್ತು ಊಹೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅಷ್ಟೊಂದು ಭಾರವನ್ನ ಕಡಿಮೆ ಮಾಡ್ಯಾರ.
ಬಾಗಲಕೋಟೆಯ ಜಿಲ್ಲೆಯಾದ್ಯಂತ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದಿಂದ ಹಮ್ಮಿಕೊಂಡಿರುವಂತಹ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಬಾಗಲಕೋಟೆ ಶಾಸಕ ಹಾಗೂ ಬಿಟಿಡಿಎ ಅಧ್ಯಕ್ಷರಾಗಿರುವಂತಹ ಎಚ್ ವೈ ಮೇಟಿ ಅವರು ಚಾಲನೆ ನೀಡಿದರು. ಗಣತಿದಾರರಿಗೆ ಸಮೀಕ್ಷಾ ಕಿಟ್ಗಳನ್ನು ವಿತರಿಸಿ ನಂತರ ನವನಗರದ ಸೆಕ್ಟರ್ ನಂಬರ್ ಇಪ್ಪತ್ತರ ವ್ಯಾಪ್ತಿಯಲ್ಲಿ ಬರುವ ಮನೆಗಳಿಗೆ ಭೇಟಿ ನೀಡಿ ಸಮೀಕ್ಷೆಗೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ರಾಜ್ಯದ ಅಭಿವೃದ್ಧಿಗೆ ಮತ್ತು ಸಮಾಜದ ಎಲ್ಲ ವರ್ಗಗಳಿಗೆ ಸಮಾನ ಅವಕಾಶ ಒದಗಿಸುವ ನಿಟ್ಟಿನಲ್ಲಿ ಹಿಂದುಳಿದ ವರ್ಗಗಳ ಆಯೋಗದಿಂದ ಸಮೀಕ್ಷೆ ಕಾರ್ಯ ನಡೆಸಲಾಗುತ್ತಿದೆ. ಈ ಸಮೀಕ್ಷೆಗೆ ಒಟ್ಟು ಅರವತ್ತು ಪ್ರಶ್ನೆಗಳೊಳಗೊಂಡಿದ್ದು, ಗಣತಿದಾರರು ಸಹಕಾರ ನೀಡುವಂತೆ ಸಾರ್ವಜನಿಕರಿಗೆ ಮನವಿ ಮಾಡಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಸಂಗಪ್ಪ, ಜಿಲ್ಲಾ ಪಂಚಾಯತ್ನ ಸಿಇಒ ಶಶಿಧರ್ ಕುರೇರ್ ಸೇರಿದಂತೆ ಇತರ ಗಣ್ಯಮಾನ್ಯರು ಹಾಗೂ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಅಕ್ಬರ್ ರಾಜಸ್ಥಾನ್ ಕಲೆಗ ಕ್ಯಾಪ್ ಐತಲ್ಲ ಸರ್, ಅಲ್ಲಿ ಕೊಡ್ರಿ. ಕ್ಯಾಪ್ ಕ್ಯಾಪ್ ಕೊಡ್ರಿ, ಕೊಡಪ್ಪ.
ಕ್ಯಾಪ್ ಹಾಕೋರಿ ಅವ್ರಿಗೆ, ಕ್ಯಾಪ್ ಹಾಕ್ರಿ.
ಏನು ಸರ್, ಅನ್ನ ಅನ್ನ ಸರ್ ಒಂದಿಟ್ಟು.
ಬಾಗಲಕೋಟೆಯ ನವನಗರದ ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರ ಜನ್ಮ ದಿನಾಚರಣೆಯ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಸಮಾರಂಭದಲ್ಲಿ ಹಾವೇರಿಯ ಲೋಕೋಪಯೋಗಿ ಇಲಾಖೆಯ ಕಾರ್ಯನಿರ್ವಾಹಕ ಅಭಿಯಂತರಾಗಿರುವಂಥ ಎನ್ ಎನ್ ಪಾಟೀಲ್ ಅವರು ವಿಶ್ವೇಶ್ವರಯ್ಯನವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಸರ್ ಎಂ ವಿಶ್ವೇಶ್ವರಯ್ಯನವರ ಆದರ್ಶಗಳನ್ನು ಇಂದಿನ ಎಲ್ಲ ಇಂಜಿನಿಯರ್ಸ್ಗಳು ಬೆಳೆದು ಬೆಳೆಸಿಕೊಂಡು ಬರಬೇಕಾಗಿದೆ ಎಂದು ಮನವಿ ಮಾಡಿಕೊಂಡರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ನೀರಾವರಿ ನಿಗಮದ ಪ್ರಧಾನ ಅಭಿಯಂತರಾಗಿರುವಂಥ ಅಶೋಕ್ ಎಲ್ ವಾಸನಾಥ್, ಬೆಂಗಳೂರಿನ ಮೆಟ್ರೋ ರೈಲು ಯೋಜನೆಯ ಅಭಿಯಂತರಾಗಿರುವಂಥ ನಾಗಪ್ಪ ಹಬ್ಬಿ ಸೇರಿದಂತೆ ಇತರ ಪ್ರಮುಖರು ಉಪಸ್ಥಿತರಿದ್ದರು. ಇಂಜಿನಿಯರ್ಸ್ ದಿನಾಚರಣೆಯ ಅಂಗವಾಗಿ ಪ್ರಮುಖ ಅಭಿಯಂತರರಿಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರುವಂಥ ಶಿವಾನಂದ ಶೆಲ್ಲಿಕೇರಿ ಅವರು ಸನ್ಮಾನಿಸಿ ಗೌರವಿಸಿದರು.
ಆಶ್ರಯದಲ್ಲಿ ನಡೀತಕ್ಕಂಥ
ಮತ್ತೊಮ್ಮೆ ಅವರ ದಾಂಪತ್ಯ ಜೀವನ ಯಶಸ್ವಿಯಾಗಿ ಮುನ್ನಡೆಯಲಿ ಅಂತ ನಿಮ್ಮೆಲ್ಲರ ಆಶೀರ್ವಾದ ಅವರಿಗೆ ಸದಾ ಇರಲಿ.
ಮಾಡಿದಂಥ ಜನ್ಮ ದಿನಾಚರಣೆ ಅಂಗವಾಗಿಯ ಸಮಾರಂಭವನ್ನು ನನಗೆ ಉದ್ಘಾಟಿಸುವ ಭಾಗ್ಯ ಬಂದಿದೆ. ನನಗೆ ಅತ್ಯಂತ ಸಂತೋಷದಿಂದ ತಮ್ಮೆಲ್ಲರ ಪರವಾಗಿ ಸಂತೋಷದಿಂದ ಉದ್ಘಾಟನೆಯನ್ನು ಮಾಡಿದ್ದೇನೆ ಅಂತ ಹೇಳಬಯಸುತ್ತೇನೆ. ನಾನೇನೋ ಒಬ್ಬ ಇಂಜಿನಿಯರ್ ಆಗಿ, ನಾನು ಒಬ್ಬ ರೈತನ ಮಗನಾಗಿ ನನಗೆ ಎಷ್ಟು ಸಾಧ್ಯತೋ ಅಷ್ಟು ಇಂಜಿನಿಯರಿಂಗನ್ನು ಕಲಿತು ಒಂದು ಹುದ್ದೆಯನ್ನು ಸರ್ಕಾರಿ ಸೇವೆಯಲ್ಲಿ ಸಲ್ಲಿಸುತ್ತಿದ್ದೇನೆ. ನಾವು ಎಷ್ಟರ ಮಟ್ಟಿಗೆ ಇಂಜಿನಿಯರಿಂಗ್ ಜ್ಞಾನವನ್ನು ಪಡೆದು ಅದನ್ನು ಇಂಜಿನಿಯರಿಂಗ್ ವಿಭಾಗದಲ್ಲಿ
ಉಪಯೋಗಿಸ್ಕೊಂಡಿಲ್ಲ ನಾನು, ಅದು ಬೇರೆ ಮಾತು. ಆದರೆ.
ಬಾಗಲಕೋಟೆಯ ನಗರದಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವತಿಯಿಂದ ರಾಣಿ ಚೆನ್ನಮ್ಮಾಜಿಯರ ಇನ್ನೂರನೇ ವರ್ಷದ ವಿಜಯೋತ್ಸವ ಹಾಗೂ ರಾಣಿ ಅಬ್ಬಕ್ಕನವರ ಐನೂರನೇ ವರ್ಷದ ಜಯಂತ್ಯೋತ್ಸವದ ಅಂಗವಾಗಿ ರಾಣಿ ಚೆನ್ನಮ್ಮ ಹಾಗೂ ಅಬ್ಬಕ್ಕ ರಾಣಿಯ ರಥಯಾತ್ರೆಯು ಅದ್ದೂರಿಯಾಗಿ ನೆರವೇರಿಸಲಾಯಿತು. ಬೀಳೂರು ಅಜ್ಜನವರ ದೇವಸ್ಥಾನದಿಂದ ಪ್ರಾರಂಭವಾದ ರಥಯಾತ್ರೆಗೆ ಬಿವಿವಿ ಸಂಘದ ಕಾರ್ಯಾಧ್ಯಕ್ಷರು ಹಾಗೂ ಮಾಜಿ ಶಾಸಕರಾಗಿರುವಂತಹ ವೀರಣ್ಣ ಚರಂತಿಮಠ ಅವರು ಪುಷ್ಪ ನಮನ ಸಲ್ಲಿಸುವ ಮೂಲಕ ಚಾಲನೆ ನೀಡಿದರು. ನಂತರ ನಗರದ ಪ್ರಮುಖ ರಸ್ತೆಯಲ್ಲಿ ಸಂಚರಿಸಿ ಬಸವೇಶ್ವರ ವೃತ್ತದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಿಕಾದಿಂದ ಘೋಷ ವಂದನೆ ಸಲ್ಲಿಸಲಾಯಿತು. ತದ ಬಳಿಕ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಕಾಲೇಜ್ ಮೈದಾನದಲ್ಲಿ ಬಹಿರಂಗ ಸಮಾವೇಶ ಹಮ್ಮಿಕೊಳ್ಳಲಾಗಿತ್ತು.
ನಮಸ್ಕಾರ. Integrated traffic management ನಮಸ್ಕಾರ. ಇಂಟಿಗ್ರೇಟೆಡ್ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಬಾಗಲಕೋಟೆಯಲ್ಲಿ ಯಶಸ್ವಿಯಾಗಿ.